ಇಪ್ಪತ್ನಾಲ್ಕು ಜೂನ್ ಸಾವಿರದ ಒಂಬೈನೂರ ಐವತ್ತ ಮೂರು ಕೋಲ್ಕತ್ತಾ ರೈಲ್ವೆ ನಿಲ್ದಾಣದಲ್ಲಿ ಸಾವಿರಾರು ಮಂದಿ ಸೇರಿದ್ದರು. ಸ್ವತಂತ್ರ ಭಾರತದ ಮೊಟ್ಟಮೊದಲ ಕೈಗಾರಿಕಾ ಸಚಿವ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಪಾರ್ಥಿವ ಶರೀರವನ್ನು ಬರಮಾಡಿಕೊಳ್ಳುವುದು ಅವರ ಉದ್ದೇಶವಾಗಿತ್ತು. ಈ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬೇರಾರೂ ಅಲ್ಲ, ಜನಸಂಘ ಅಂದರೆ ಇಂದಿನ ಬಿಜೆಪಿಯ ಸ್ಥಾಪಕ, ಸ್ವತಂತ್ರ ಭಾರತದ ಮೊದಲ ವಿರೋಧ ಪಕ್ಷದ ನಾಯಕ. ಪ್ರತಿಪಕ್ಷದಲ್ಲಿದ್ದರೂ ನೆಹರು ಸಂಪುಟದಲ್ಲಿ ಸಚಿವರಾಗೋಕೆ ಮುಖರ್ಜಿ ಒಪ್ಪಿದ್ರು. ಆದರೆ ನೆಹರು ಲಿಯಾಖತ್ ಒಪ್ಪಂದ ವಿರೋಧಿಸಿ ಅವರು ಸಂಪುಟಕ್ಕೆ ರಾಜೀನಾಮೆ ನೀಡಿ ಹೊರಬಂದ್ರು. ಈ ಒಪ್ಪಂದ ಪಾಕಿಸ್ತಾನದಲ್ಲಿನ ಅಲ್ಪಸಂಖ್ಯಾತರ ಮರಣಶಾಸನ ಅನ್ನೋದು ಅವರ ವಾದವಾಗಿತ್ತು. ಆ ಬಳಿಕ ಅವರು ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದುಪಡಿಸಬೇಕೆಂದು ಆಗ್ರಹಿಸಿ ಕಾಶ್ಮೀರ ಯಾತ್ರೆ ಕೈಗೊಂಡರು. ಆಗಿನ್ನೂ ಯುವಕರಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ಅವರು ಆ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಒಂದು ದೇಶದಲ್ಲಿ ಎರಡು ಸಂವಿಧಾನ, ಎರಡು ಪ್ರಧಾನಮಂತ್ರಿ ಇರಬಾರದು ಎಂಬುದು ಅವರ ವಾದವಾಗಿತ್ತು. ಏಕ್ ದೇಶ್ ಮೇ ದೋ ವಿಧಾನ್ ದೋ ಪ್ರಧಾನ್ ನಹಿ ಚಲೇಗಿ ನಹಿ ಚಲೇಗಿ. ಈ ಘೋಷಣೆಯೊಂದಿಗೆ ಶ್ಯಾಮ್ ಪ್ರಸಾದ್ ಮುಖರ್ಜಿ ಜಮ್ಮು ಗಡಿ ದಾಟಿ ಕಾಶ್ಮೀರದ ಮೋಧಾಪುರ ತಲುಪುತ್ತಲೇ ಅಲ್ಲಿನ ಪೊಲೀಸರು ಅವರನ್ನು ಬಂಧಿಸಿದ್ರು. ಅವರು ಕೇಂದ್ರ ಸಚಿವರು ಎಂಬುದು ಲೆಕ್ಕಕ್ಕೆ ಇರಲಿಲ್ಲ. ಮುನ್ನೂರ ಎಪ್ಪತ್ತನೇ ವಿಧಿ ಪ್ರಕಾರ ಭಾರತದ ರಾಷ್ಟ್ರಪತಿ ಕೂಡ ಅನುಮತಿ ಇಲ್ಲದೆ ಕಾಶ್ಮೀರ ಪ್ರವೇಶಿಸುವಂತಿರಲಿಲ್ಲ. ಆದಾಗ್ಯೂ ಆಗಿನ ಶೇಖ್ ಅಬ್ದುಲ್ಲಾ ಸರ್ಕಾರ ಮುಖರ್ಜಿ ಅವರನ್ನು ಬಂಧಿಸಿ ಶ್ರೀನಗರದಿಂದ ಬಹುದೂರದ ಅಜ್ಞಾತ ಸ್ಥಳವೊಂದರಲ್ಲಿ ಕೂಡಿಟ್ಟಿತ್ತು. ಈ ಶೇಖ್ ಅಬ್ದುಲ್ಲಾ ನೆಹರು ಅವರ ಪರಮಾಪ್ತ ಅನ್ನೋದು ಇಡೀ ಭಾರತಕ್ಕೆ ಗೊತ್ತಿದ್ದ ವಿಷಯ. ತಥಾಗತ ರಾಯ್ ಬರೆದ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಜೀವನ ಚರಿತ್ರೆ ಪುಸ್ತಕದಲ್ಲಿರುವಂತೆ ಅವರನ್ನು ಬಂಧನದಲ್ಲಿ ಕೆಟ್ಟದಾಗಿ ನಡೆಸಿಕೊಳ್ಳಲಾಯಿತು. ಯಾತ್ರೆಯಲ್ಲಿ ಮುಖರ್ಜಿ ಜೊತೆಯಲ್ಲೇ ಇದ್ದ ಅವರ ವೈದ್ಯ ಡಾಕ್ಟರ್ ಗುರುದತ್ ಅವರಿಗೂ ಭೇಟಿಗೆ ಅವಕಾಶ ನೀಡಲಿಲ್ಲ. ಅವರ ಆರೋಗ್ಯ ದಿನೇ ದಿನೇ ಹದಗೆಡತೊಡಗಿತ್ತು. ಸರಿಯಾದ ತಪಾಸಣೆ ಕೂಡ ನಡೆಯಲಿಲ್ಲ. ಅವರಿಗೆ ಅಲರ್ಜಿ ಎಂದು ಗೊತ್ತಿದ್ದರೂ ಸ್ಟ್ರೆಪ್ಟೊಮೈಸಿನ್ ಮಾತ್ರೆಯನ್ನು ಪೇನ್ ಕಿಲ್ಲರ್ ಎಂದು ಕೊಡಲಾಗುತ್ತಿತ್ತು. ಅಂದು ಇಪ್ಪತ್ಮೂರು ಜೂನ್ ಸಾವಿರದ ಒಂಬೈನೂರ ಐವತ್ತ ಮೂರು ಬೆಳಗ್ಗೆ ಜೈಲ್ ಸೂಪರಿಂಟೆಂಡೆಂಟ್ ಟ್ಯಾಕ್ಸಿ ಜೊತೆ ಬಂದವರೇ ಮುಖರ್ಜಿ ಅವರನ್ನು ಹತ್ತು ಕಿಲೋಮೀಟರ್ ದೂರದ ಆಸ್ಪತ್ರೆಗೆ ಕರೆದೊಯ್ದರು. ಶ್ರೀನಗರಕ್ಕೆ ಕರೆದೊಯ್ಯಬೇಕೆಂಬ ವೈದ್ಯರ ಸಲಹೆಯನ್ನು ತಿರಸ್ಕರಿಸಲಾಗಿತ್ತು. ಕೊನೆಗೆ ಇಪ್ಪತ್ನಾಲ್ಕು ಜೂನ್ ಸಾವಿರದ ಒಂಬೈನೂರ ಐವತ್ಮೂರರ ಬೆಳಗಿನ ಜಾವ ಮೂರು ನಲವತ್ತರ ಹೊತ್ತಿಗೆ ಶ್ಯಾಮಪ್ರಸಾದ್ ಮುಖರ್ಜಿ ನಿಧನರಾದ ಸುದ್ದಿಯನ್ನು ಅವರ ವೈದ್ಯರಿಗೆ ತಿಳಿಸಲಾಯಿತು.
ನೆಹರು ಅವರಿಗೆ Shyama prasad mukherjee ಅವರ ಮೇಲೆ ದ್ವೇಷ ಎಷ್ಟಿತ್ತೆಂದರೆ ಅವರ ಶವವನ್ನು ದೆಹಲಿಗೆ ತರಲು ಅವಕಾಶ ಕೊಡಲಿಲ್ಲ. ಕೊನೆಗೆ Shyama prasad mukherjee ಅವರ ತವರಾದ ಕೋಲ್ಕತ್ತಾಗೆ ಪಾರ್ಥಿವ ಶರೀರವನ್ನು ಒಯ್ದು ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ಕೊನೆಗೂ Shyama prasad mukherjee ಅವರ ಬಲಿದಾನ ವ್ಯರ್ಥವಾಗಲಿಲ್ಲ. ನರೇಂದ್ರ ಮೋದಿ ಪ್ರಧಾನಿಯಾದ ನಂತರ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದುಪಡಿಸಲಾಯಿತು. ಇತರ ರಾಜ್ಯಗಳಂತೆಯೇ ಕಾಶ್ಮೀರವೂ ಸಹ ಭಾರತದ ಅವಿಭಾಜ್ಯ ಅಂಗ ಎಂದು ಘೋಷಿಸಲಾಯಿತು.